KR Pete ತಾಲೂಕಿನ ಮೂಡನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಶಾಲಾ ವಾರ್ಷಿಕೋತ್ಸವ ಗುರುವಂದನಾ ಕಾರ್ಯಕ್ರಮವನ್ನು ರೈತಗೀತೆ ಹಾಡುವುದರ ಜೊತೆಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ ಸಮಾಜ ಸೇವಕರಾದ ಆರ್ಟಿಒ ಮಲ್ಲಿಕಾರ್ಜುನ್. ಗ್ರಾಮೀಣ ಮಕ್ಕಳಿಗೆ ಪ್ರೋತ್ಸಾಹ ಮತ್ತು ಸಹಕಾರ, ಆತ್ಮಸ್ಥೈರ್ಯ ತುಂಬಿದರೆ ಅವರು ಉನ್ನತ ಸ್ಥಾನಗಳನ್ನು ಅಲಂಕರಿಸಲು ಸಾಧ್ಯವಾಗುತ್ತದೆ ಎಂದು ಸಮಾಜ ಸೇವಕರಾದ ಆರ್ಟಿಒ ಮಲ್ಲಿಕಾರ್ಜುನ್ ತಿಳಿಸಿದರು. ಸಾಧಕೋ ವಿದ್ಯೆ ಬಾಧಕೋ ದ್ರವ್ಯ ಎಂಬ ಮಾತನ್ನು ವಿದ್ಯಾರ್ಥಿಗಳು ತಿಳಿಯಬೇಕು. ಪರಿಶ್ರಮದಿಂದ ಮಾತ್ರ ಯಶಸ್ಸು ಸಿದ್ಧಿಸುತ್ತದೆ. ವಿದ್ಯಾವಂತರಾಗಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂದು ಎಚ್.ಟಿ. ಲೋಕೇಶ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ನೆಚ್ಚಿನ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಗುರುವಂದನೆ ಸಲ್ಲಿಸಿದರು. ಹಳೆ ವಿದ್ಯಾರ್ಥಿಗಳ ಪ್ರೀತಿ ಮತ್ತು ಗೌರವವನ್ನು ಕಂಡ ಶಿಕ್ಷಕರು ಭಾವುಕರಾಗಿ ತಮ್ಮ ಶಿಷ್ಯರಿಗೆ ಆಶೀರ್ವದಿಸಿದರು. ಅದೇ ರೀತಿ ಶಾಲೆಯ ಪುಟಾಣಿಗಳು ಸಹ ತಮ್ಮ ನೆಚ್ಚಿನ ಗುರುಗಳಿಗೆ ಗುರುವಂದನೆ ಸಲ್ಲಿಸುವ ಮೂಲಕ ಗಮನಸೆಳೆದರು. ಈ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೃತ್ಯ ಪ್ರದರ್ಶನ ನೀಡಿ ರಂಜಿಸಿ ಒಟ್ಟಾರೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಎಚ್.ಟಿ. ಲೋಕೇಶ್, ಡಾಲು ರವಿ, ಆರ್ಟಿಒ ಮಲ್ಲಿಕಾರ್ಜುನ್, ಪೂರ್ಣಚಂದ್ರ ತೇಜಸ್ವಿ, ಪದ್ಮೇಶ್, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ರೇವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನುಕುಮಾರ್, ಜಯಲಕ್ಷ್ಮಿ ಸಣ್ಣಯ್ಯ, ಮಂಗಳ ಚಲುವರಾಜು, ಎಸ್ಆರ್ ಆನಂದ್, ಶಾಲಾ ಮುಖ್ಯ ಶಿಕ್ಷಕರಾದ ಕೆ ಕೃಷ್ಣಶೆಟ್ಟಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಇಂದ್ರ ದಿನೇಶ್, ಕಾರ್ಯದರ್ಶಿ ಶೋಭಾ, ಚೇತನ್ ಕುಮಾರ್, ಗೋವಿಂದರಾಜು, ಶಾಂತಲಕ್ಷ್ಮಿ, ಭವಾನಿ ಹಾಗೂ ಗ್ರಾಮದ ಮುಖಂಡರು, ಪೋಷಕರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸರ್ಕಾರಿ ನೌಕರರ
ಇದೆ. ಈ ಒಂದು ಕಾರ್ಯಕ್ರಮ ಆದ್ಮೇಲೆ ನಾನಾದ್ರೂ ಕೂಡ ನಾನು ಬಂದಾಗ ಗಮನಿಸಿದೆ, ನಮ್ಮ ಕೃಷ್ಣ ಶೆಟ್ಟರು, ಶಾಂತಲಕ್ಷ್ಮಿ ಮೇಡಮ್ ಅವರು ಮತ್ತು ನಮ್ಮ ಚೇತನ್ ರವರು ಅವರ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ಕೊಂಡಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಒಂದು ದಾಖಲಾತಿ ಹೆಚ್ಚಾಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇವತ್ತು ಕಾಣ್ತಾ ಇದ್ದಾವೆ. ನಿಮ್ಮ ಶಾಲೆಯನ್ನ ಇವತ್ತು ಗ್ರಾಮದಲ್ಲಿ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಸರ್ಕಾರಿ ಶಾಲೆ. ಆ ಶಾಲೆಯನ್ನು ಉಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ. ಮೊನ್ನೆ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲಿ ನಮ್ಮ ಶಾಲೆನಲ್ಲಿ, ನಮ್ಮ ಊರಿನಲ್ಲಿ ನಾಟಕ ಪ್ರದರ್ಶನವನ್ನ ಮಾಡುದು ಅಂತ ಹೇಳಿ. ಇವತ್ತು ನನಗೆ ಈ ಗ್ರಾಮದಲ್ಲಿ ಜಾತ್ರೆ ಏನೋ ಒಂದು 10-20 ವರ್ಷದ ನಂತರ ಒಂದು ದೊಡ್ಡ ಜಾತ್ರೆ ಆಗ್ತಾ ಇದೆ ಅಂತ ಹೇಳಿ ಭಾಸ ಆಗ್ತಾ ಇದೆ. ಅಷ್ಟೊಂದು ಸಂತೋಷನೂ ಕೂಡ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ. ನಿಮ್ಮ ಮಕ್ಕಳು ಮಾಡ್ತಾ ಇರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮವೂ ಕೂಡ ಅತ್ಯಂತ ಯಶಸ್ವಿಯಾಗಲಿ ಅಂತಕ್ಕಂಥ ಒಂದು ಆಶಯದ ನುಡಿಗಳನ್ನ ಸಂದರ್ಭದಲ್ಲಿ ಹೇಳ್ತಾ, ಈ ಗ್ರಾಮದಲ್ಲಿ ಇಷ್ಟೇ ಸಹಕಾರವನ್ನ ಮುಂದೆನೂ ಕೂಡ ಈ
ಕೊಟ್ಟಿರುವ ಎಲ್ಲ ಈ ಮೂಡನಹಳ್ಳಿ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ನನ್ನ ಮಾತು ಕಡೆಗೆ ರೆಡಿಲ್ಲ. ಆಕ್ಚುಲಿ ನನ್ನ ಮಾತು ಆಳೆ ನನ್ಕಿಂತ ಜಾಸ್ತಿ ತುಂಬಾ ಮಾತಾಡಿದಾರೆ, ಮಾತು ಆಡಿದ್ದಾರೆ, ತುಂಬಾ ತುಂಬಾ ಮಾತಾಡಿದ್ದಾರೆ. ಆ ಮಾತು ಬಂದ್ರೆ ನನ್ನ ಮಾತನ್ನಲ್ಲ. ಆದ್ರೂ ಇವತ್ತು ನಮ್ಮ ಅಣ್ಣವರು MLA ಬರ್ಬೇಕಿತ್ತು, ಕಾರಣ ಅಂತ ಬರೋಕ್ಕಾಗಿಲ್ಲ. ಅವರ ಉಪಸ್ಥಿತಿಯಲ್ಲಿ ನಾನು ಬಂದಿದ್ದೀನಿ. ಜೊತೆಗೆ ಏನ್ ಬರೋಕ್ಕಾಗಿಲ್ಲ ಅಂತ ಇವತ್ತು ಮೂಡ್ನಳ್ಳಿ ಮತ್ತೆ ಬಂಡೋಳೆ ಸಾಸು ಮೂರು ಕಾರ್ಯಕ್ರಮ ಇತ್ತು, ಬರಲೇ ಹೋಗ್ಲೇಬೇಕಂತ ಇತ್ತು. ಲಾಸ್ಟ್ ಅಲ್ಲಿ ಏನೋ ಒಂದು ಸೆಷನ್ ಅಲ್ಲಿ ಮಾತಾಡಕ್ಕೆ ಅವಕಾಶ ನಮ್ಮ ಮೂಡನಹಳ್ಳಿ ಗ್ರಾಮಸ್ಥರು ಮತ್ತು ನಮ್ಮ ಶಿಕ್ಷಕರು ಮೂಡನಹಳ್ಳಿ ಬಂದ ತಕ್ಷಣ ನಮ್ಮ ಗೌರವಿಸಿದವ್ರಿಗೆಲ್ಲ ತುಂಬಾ ಧನ್ಯವಾದ ಹೇಳ್ತೀನಿ. ತುಂಬಾ ಚಳಿ, ನಮ್ಮ ಮಕ್ಕಳು ಕಾಯ್ತಾ ಇದ್ದಾರೆ, ಚಿಕ್ಕ ಮಕ್ಕಳು. ನಮ್ಮ ಮುಂದೆನೂ ಕೂಡ ಎಲ್ಲ ಸ್ಟೇಜ್ ಸಿಕ್ತು, ಮುಂದೆನೂ ಹಣದೆಲ್ಲ ಕೊಟ್ಟಿದ್ದಾರೆ ಎಲ್ಲರಿಗೂ.
ಈ ಶಾಲಾ ವಾರ್ಷಿಕೋತ್ಸವದಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟು, ಉದ್ಘಾಟನಾ ಭಾಷಣಕ್ಕೂ ಮೊದಲೇ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಕಾಯ್ತಾ ಇರ್ತಕ್ಕಂಥದ್ದು ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನೋಡೋದಕ್ಕೋಸ್ಕರ ಕಾಯ್ತಾ ಇದ್ದೀರಾ. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರುಗಳು ಎಲ್ಲರೂ ಕೂಡ 5-5 ನಿಮಿಷ ಮಾತಾಡಿದ್ರು ಬಹುಶಃ 1 ಗಂಟೆ ಕಾಲ ನಮ್ಮ ವೇದಿಕೆ ಭಾಷಣಕ್ಕೆ ಸೀಮಿತ ಆಗ್ಬಿಡುತ್ತೆ. ಆ ಕಾರಣದಿಂದ ನಾನು ಬಹಳ ಸೀಮಿತವಾಗಿ ಮಿತವಾದ ಭಾಷೆಯಲ್ಲಿ ಹೇಳ್ತೀನಿ. ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾ ಇದ್ದಾವೆ. ಪೋಷಕರು ಅತ್ಯಂತ ಉದಾರ ಮನಸ್ಸಿನಿಂದ ಶಿಕ್ಷಕರನ್ನ ನಂಬಿ ಸರ್ಕಾರಿ ಶಾಲೆಗೆ ಕಳಿಸ್ಕೊಡ್ತಾ ಇದ್ದೀರಾ. ಆ ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಕೃಷ್ಣ ಶೆಟ್ಟರು ಮತ್ತು ಅವರ ತಂಡ ಉಳಿಸ್ಕೊಂಡಿದ್ದಾರೆ ಅಂತ ನಾನಾದರೂ ಭಾವಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಇಲ್ಲಿನ ಪೋಷಕರು ನಿಮಗೆ ನೀವು ಹೊರೆನ ಮಾಡಿಕೊಂಡು ಆರ್ಥಿಕವಾಗಿ ನಷ್ಟವನ್ನ ಅನುಭವಿಸ್ಕೊಂಡು ಕಷ್ಟವನ್ನ ತಂದ್ಕೊಂಡು ಖಾಸಗಿ ಶಿಕ್ಷಣ ಸಂಸ್ಥೆಗೆ ಕಳಿಸೋದ್ರ ಬದಲು ಇರುವ 4 ಜನ ಶಿಕ್ಷಕರನ್ನ ನಂಬಿ ಸರ್ಕಾರಿ ಶಾಲೆಗೆ ಸೇರಿಸಿ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಶಾಲಾಭಿವೃದ್ಧಿ ಸಮಿತಿಯವರ ಮೇಲೆ ಜವಾಬ್ದಾರಿಯನ್ನು ಹೊರಿಸಿ ಅವರ ಮೇಲೆ ಭರವಸೆ ಇಡಿ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಶಿಕ್ಷಣಕ್ಕೆ ಸರ್ಕಾರಿ ಶಾಲೆ ಕೂಡ ಕೊಡಿಸ್ತಕ್ಕಂಥ ಕೆಲಸಗಳನ್ನ ಮಾಡಲಿ ಅನ್ನುವಂಥ ಸದಾಶಯಗಳೊಂದಿಗೆ ಈ ರೀತಿಯಾದ ಉತ್ತಮವಾದಂತಹ ಒಂದು ಶಾಲಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾಡ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಶಾಲಾಭಿವೃದ್ಧಿ ಸಮಿತಿಯವರಿಗೆ, ಅದಕ್ಕೆ ಸಹಕರಿಸಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು, ಸಹಕಾರಿಗಳು, ಗ್ರಾಮದಲ್ಲಿ ಮುಖಂಡರುಗಳು, ಎಲ್ಲರ ಸಹಕಾರದಿಂದ ಉತ್ತಮವಾದಂತಹ ಕಾರ್ಯಕ್ರಮಗಳು ಇದೇ ರೀತಿ ಹೆಚ್ಚು ಹೆಚ್ಚು ಮೂಡಿ ಬರುವ ಮೂಲಕ ನಮ್ಮ ರೈತಾಪಿ ವರ್ಗದಲ್ಲಿ ಜನರಿಗೆ ಮಕ್ಕಳ ಶಿಕ್ಷಣಕ್ಕೋಸ್ಕರ ವ್ಯಯ ಮಾಡ್ತಾ ಇರ್ತಕ್ಕಂಥದ್ದನ್ನ ಕಡಿಮೆ ಮಾಡಿ ಆರ್ಥಿಕವಾಗಿ ಸದೃಢರಾಗಿ ಅದರ ಜೊತೆಗೆ ಉತ್ತಮ ಶಿಕ್ಷಣವನ್ನ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಸರ್ಕಾರ ಕೂಡ ಒತ್ತಿದೆ. ಆ ಸರ್ಕಾರದ ಜೊತೆ ಕೈ ಜೋಡಿಸ್ತಾ ಇರ್ತಕ್ಕಂಥ ಶಾಲಾಭಿವೃದ್ಧಿ ಸಮಿತಿಯವರಿಗೆ ನಾವು ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಉಳಿವಿಗಾಗಿ ನಾವು ನೀವು ಎಲ್ಲರೂ ಕೂಡ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್. ಜೈ.